ಸ್ನೇಹಿತರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಮ್ಮ Prerana Vahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಕ್ಕಳೇ ನಮ್ಮ ಸಂಪತ್ತು, ಮಕ್ಕಳೇ ನಮಗೆ ಸರ್ವಸ್ವ. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಮಕ್ಕಳನ್ನು ಸ್ನೇಹಿತರಂತೆ ನೋಡಿಕೊಳ್ಳೋದರ ಜೊತೆಗೆ ಅವರ ಆಸಕ್ತಿಯನ್ನು ಹೇಗೆ ಪ್ರೇರೇಪಿಸಬೇಕು, ನಮ್ಮ ಮಕ್ಕಳ ಮುಂದೆ ಹೇಗೆ ನಡ್ಕೋಬೇಕು, ಮಕ್ಕಳಲ್ಲಿ ಹೇಗೆ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ಮಕ್ಕಳು ಓದಲಿಲ್ಲ ಓದಲಿಲ್ಲ ಅಂತ ನಾವುಗಳು ಕೊರಗ್ತೀವಿ. ಅವರು ಓದಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಬದಲು ನಮ್ಮಿಂದ ಆಗ್ತಿರೋ ತಪ್ಪೇನು ಅಂತ ತಿಳ್ಕೊಳ್ಳೋಣ. ನಮ್ಮ ಮಕ್ಕಳಿಗೆ ಯಾವ ವಿಷಯದ ಮೇಲೆ ತುಂಬ ಆಸಕ್ತಿ ಇದೆ ಎಂಬುದನ್ನು ಮೊದಲು ಅರ್ಥೈಸಿಕೊಳ್ಳಬೇಕು. ಸ್ಪೋರ್ಟ್ಸ್, ಸಂಗೀತ, ನೃತ್ಯ, ನಾಟಕಾಭಿರುಚಿ, ಚಿತ್ರಕಲೆ ಇನ್ನು ಮುಂತಾದ ಯಾವುದಾದರೊಂದು ಕ್ಷೇತ್ರಗಳಲ್ಲಿ ಮಕ್ಕಳಿಗಿರುವ ಆಸಕ್ತಿಯನ್ನು ಗುರುತಿಸಿ ಮೊದಲು ಅದಕ್ಕೆ ಆದ್ಯತೆ ಕೊಟ್ಟು ನೋಡೋಣ. ಆಗ ನಮ್ಮ ಮಕ್ಕಳೇ ಓದೋದ್ರ ಕಡೆ ಗಮನ ಹರಿಸ್ತಾರೆ. ಮಕ್ಕಳನ್ನು ತುಂಬ ಸ್ಟ್ರಿಕ್ಟಾಗಿ ಬೆಳೆಸೋ ಬದಲು ಸ್ನೇಹಿತರಂತೆ ನೋಡ್ಕೊಳ್ಳೋಣ. ನಾವು ಯಾವಾಗ ನಮ್ಮ ಮಕ್ಕಳನ್ನು ಸ್ನೇಹಿತರಂತೆ ನೋಡ್ಕೋತೀವೋ ಆಗ ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿದ್ರೂ ಬಂದು ನಮ್ಮ ಬಳಿ ಹಂಚ್ಕೋತಾರೆ, ಜೊತೆಗೆ ನಾವು ಹೇಳಿದ ಹಾಗೆ ಕೇಳ್ತಾರೆ. ಇನ್ನೊಂದು ವಿಚಾರ, ನಾವು ಮಕ್ಕಳಿಗೆ ಪದೇ ಪದೇ ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ ಹೇಳ್ತಿರ್ಬಾರ್ದು. ನಾವು ಅವರಿಗೆ ಓದು ಅಂತ ಎಷ್ಟು ಹೇಳ್ತೀವೋ ಅಷ್ಟು ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಓದ್ಕೋ ಅಂತ ಹೇಳೋ ಬದಲು ಅವರಾಗೆ ಕೂತು ಓದುವ ಹಾಗೆ ಸನ್ನಿವೇಶಗಳನ್ನು ಸೃಷ್ಟಿಸ್ಬೇಕು ಕಣ್ರಿ. ನಮ್ಮ ಮಕ್ಕಳು ಪ್ರತಿಯೊಂದರಲ್ಲೂ ತಂದೆ ತಾಯಿಯನ್ನು ನೋಡಿ ಕಲಿತಾರೆ. ತಂದೆ ತಾಯಿ ಒಳ್ಳೆಯವರಾಗಿದ್ದರೆ ಮಕ್ಕಳು ಒಳ್ಳೆ ಸಂಸ್ಕಾರದಿಂದ ಕೂಡಿರ್ತಾರೆ. ತಂದೆ ತಾಯಿಯಲ್ಲೇ ಸಭ್ಯತೆ ಇಲ್ಲ ಅಂದರೆ ಮಕ್ಕಳು ಅಸಭ್ಯರಾಗದೆ ಇನ್ನೇನಾಗ್ತಾರೆ? ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಎಂಬ ಗಾದೆ ಮಾತನ್ನ ಮನವರಿಕೆ ಮಾಡ್ಕೊಳ್ತಾ ಮಕ್ಕಳು ನೇರವಾಗಿ ನಮ್ಮನ್ನೇ ಅನುಸರಿಸ್ತಾರೆ ಎಂಬುದು ನಮಗೆ ಅರಿವಿರಲಿ ಸ್ನೇಹಿತರೆ. 70% ಗಂಡ್ಮಕ್ಳು ತಾಯಿಯನ್ನು ಅನುಕರಣೆ ಮಾಡಿದ್ರೆ 70% ಹೆಣ್ಮಕ್ಳು ತಂದೆಯನ್ನು ಅನುಕರಣೆ ಮಾಡ್ತಾರೆ. ಮಕ್ಕಳ ಮುಂದೆ ಪದೇ ಪದೇ ಗಂಡ ಹೆಂಡತಿ ಜಗಳವಾಡೋದನ್ನು ಕಡಿಮೆ ಮಾಡೋಣ. ಸಂಸಾರ ಅಂದ ಮೇಲೆ ಕೋಪ, ಮುನಿಸು, ಜಗಳ ಎಲ್ರ ಮನೇಲೂ ಇದ್ದಿದ್ದೆ. ಮಕ್ಕಳ ಮನಸ್ಸು ಹೂವಿನ ಹಾಗೆ. ಹೂವಿನ ಮೇಲೆ ಒಂದು ಕಪ್ಪು ಚುಕ್ಕೆ ಇದ್ರೂ ಆ ಹೂವು ನೋಡಲು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗೆ ಮಕ್ಕಳ ಮನಸ್ಸಿನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಬಾರದಂತೆ ನೋಡ್ಕೋಬೇಕು. ನಮ್ಮ ಮಕ್ಕಳ ಮುಂದೆ ನಾವು ಪುಸ್ತಕನ ಇಟ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಪುಸ್ತಕನ ಹಿಡಿದುಕೊಳ್ತಾರೆ. ಅದೇ ನಾವು ಯಾವಾಗಲೂ ಮೊಬೈಲ್ ಇಟ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಮೊಬೈಲ್ಗೆ ಅಡಿಕ್ಟ್ ಆಗ್ತಾರೆ.
ಮಕ್ಕಳು ಓದ್ಕೊಂಡು ಕೂತಿದ್ದಾಗ ಅವರ ಮುಂದೆ ನಾವು ಮೊಬೈಲ್ನಲ್ಲಿ ಮಾತಾಡ್ತಿದ್ರೆ ಆ ಮಕ್ಕಳ ಗಮನ ಪುಸ್ತಕದ ಕಡೆ ಇರಲ್ಲ, ಬದಲಾಗಿ ನಾವು ಮಾತಾಡ್ತಿರೋ ಮಾತಿನ ಕಡೆ ಇರುತ್ತೆ. ನಾವು ಆದಷ್ಟು ಮಕ್ಕಳ ಮುಂದೆ ಮೊಬೈಲ್ ಬಳಕೆ ಮಾಡೋದನ್ನ ಕಡಿಮೆ ಮಾಡಬೇಕು. ಸೀರಿಯಲ್ಗಳನ್ನು ಹೆಚ್ಚಾಗಿ ನೋಡೋ ಕೆಲವು ಹೆಂಗಸರಂತೂ ಮಕ್ಕಳು ಓದುವಾಗಲೂ ಕೂಡ ಟಿವಿನ ಆಫ್ ಮಾಡೋದೇ ಇಲ್ಲ. ಕೆಲವರಿಗೆ ತಮ್ಮ ಮಗುವಿನ ಓದಿಗಿಂತ ಸೀರಿಯಲ್ಗಳೇ ಹೆಚ್ಚು. ಮಕ್ಕಳು ರೂಮಿನಲ್ಲಿ ಕೂತ್ಕೊಂಡು ಓದ್ಕೋತಿದ್ದಾರೆ ಅಂತ ನಾವು ಅನ್ಕೋತೀವಿ ಅಷ್ಟೇ, ಅವರ ಗಮನ ಎಲ್ಲ ನಾವು ನೋಡ್ತಿರೋ ಸೀರಿಯಲ್ನ ಸೌಂಡ್ ಕಡೆ ಇರುತ್ತೆ. ಸೀರಿಯಲ್ಗಳು ದಿನಕ್ಕೆ 3 ಸರ್ತಿ ಬರ್ತಾವೆ. ಮನೇಲಿ ಯಾರೂ ಇಲ್ಲದೆ ಇದ್ದಾಗ ನೋಡೋಣ, ಯಾರು ಬೇಡ ಅಂತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಾಕಾಗಿ ಬರೋ ನಮ್ಮ ಯಜಮಾನ್ರ ಕೈಗೆ ಟಿವಿ ರಿಮೋಟ್ನ ಕೊಡೋಣ, ಅವ್ರಿಗೂ ಖುಷಿಯಾಗುತ್ತೆ. ಅವರು ಬಹುತೇಕ ನೋಡೋದು ನ್ಯೂಸ್ ಚಾನಲ್ನೇ. ಇದು ಮಕ್ಕಳಿಗೂ ಉಪಯೋಗ. ಸ್ವಲ್ಪ ಹೊತ್ತು ನೋಡಿದ ಮೇಲೆ ಮಕ್ಕಳೇ ಓದ್ಕೊಳ್ಳೋದಿಕ್ಕೆ ಎದ್ದೋಗ್ತಾರೆ. ನಮ್ಮ ಹಳ್ಳಿ ಕಡೆ ಹೆಚ್ಚು ಹೆಂಗಸರು ತಮ್ಮ ತಮ್ಮ ಮಕ್ಕಳ ಮುಂದೆನೆ ಕಂಡವ್ರ ಮನೆ ವಿಚಾರನ ತುಂಬ ಸೊಗಸಾಗಿ ಹೇಳ್ತಿರ್ತಾರೆ. ಕಂಡವ್ರ ಮನೆ ವಿಚಾರ ಮಾತಾಡೋದ್ರಿಂದ ನಮಗೆ ಬರೋ ಲಾಭನಾದರೂ ಏನು ಹೇಳಿ? ಕಂಡವ್ರ ಮನೆ ವಿಚಾರ ಮಾತಾಡಿಕೊಂಡು ಕಾಲಹರಣ ಮಾಡೋದರ ಬದಲು ನಾವು ಹೇಗೆ ನಮ್ಮ ಮಕ್ಕಳನ್ನು ಬೆಳೆಸಬೇಕು, ನಮ್ಮ ಮಕ್ಕಳು ಎಲ್ಲಿ ತಪ್ಪೆಜ್ಜೆ ಇಡ್ತಿದ್ದಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂದರೆ ನಾವೇನು ಮಾಡಬೇಕು, ನಮ್ಮ ಸಂಸಾರ ಮುಂದುವರಿಬೇಕು ಅಂದರೆ ನಾವು ಯಾವ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡೋಣ. ಆವಾಗ ಪ್ರತಿಯೊಂದು ಸಂಸಾರ ಆನಂದ ಸಾಗರ ಆದರೂ ಆಗಬಹುದು. ನಮ್ಮ ಮಕ್ಕಳ ಮುಂದೆ ನಾವು ಯಾರನ್ನೂ ಕಡೆಗಣಿಸೋದು ಬೇಡ. ಗುರು ಹಿರಿಯರಿಗೆ ಗೌರವ ಕೊಡೋದರ ಜೊತೆಗೆ ತಗ್ಗಿ ಬಗ್ಗಿ ನಡೆಯೋದನ್ನು ಮೊದಲು ದೊಡ್ಡವರಾದ ನಾವು ಅನುಸರಿಸೋಣ. ಆವಾಗ ನಮ್ಮ ಮಕ್ಕಳಿಗೆ ಸಂಸ್ಕಾರನ ಯಾರೂ ಹೇಳಿಕೊಡೋದೇ ಬೇಡ. ಗುರು ಹಿರಿಯರು ಅಥವಾ ನೆಂಟರಿಷ್ಟರು ನಮ್ಮನೆಗೆ ಬಂದಾಗ ದೊಡ್ಡವರಾದ ನಾವು ಕೂತಿದ್ದ ಜಾಗದಿಂದ ಎದ್ದು ಅವರನ್ನು ಬರಮಾಡ್ಕೋಬೇಕು. ಇದನ್ನೆಲ್ಲ ನೋಡ್ತಾ ನೋಡ್ತಾ ನಮ್ಮ ಮಕ್ಕಳು ಕೂಡ ಸಂಸ್ಕಾರವಂತರಾಗ್ತಾರೆ. ಮಕ್ಕಳು ನಮ್ಮ ಪ್ರತಿಯೊಂದು ಹೆಜ್ಜೆನ ಗಮನಿಸಿರ್ತಾರೆ. ಒಮ್ಮೆ ನಾವೊಂದಷ್ಟು ಮಂದಿ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ನಮಗೆ ಪರಿಚಯ ಇರೋ ಫೈನಲ್ ಇಯರ್ ಡಿಗ್ರಿ ಓದುತ್ತಿದ್ದ ಒಂದು ಹುಡುಗಿ ಕಾಲಿನ ಮೇಲೆ ಕಾಲು ಹಾಕೊಂಡು ಚೇರ್ ಮೇಲೆ ಕೂತಿತ್ತು. ನಮ್ಮ ಜೊತೆ ಸ್ವಲ್ಪ ವಯಸ್ಸಾದವರೆಲ್ಲ ಇದ್ರು. ಆ ಹುಡುಗಿ ಚೇರನ್ನ ಬಿಡೋದಿರಲಿ, ಕಾಲನ್ನು ಕೂಡ ತೆಗಿಲೇ ಇಲ್ಲ. ಒಬ್ರು ವಯಸ್ಸಾದವರು ಈ ಹುಡುಗಿಗೆ ಅವರಮ್ಮ ಏನು ಬುದ್ಧಿ ಕಲಿಸಿದಳೋ ಏನೋ, ಇದೇನಾದರೂ ಮದುವೆ ಆದರೆ ಗಂಡನ ಮನೇಲಿ 6 ತಿಂಗಳು ಸಹಿತ ಜೀವನ ಮಾಡಲ್ಲ ಅಂದ್ಬಿಟ್ರು. ವಿಪರ್ಯಾಸ ಏನಪ್ಪ ಅಂದರೆ ಆ ಹುಡುಗಿ ಮದುವೆ ಆದ 4 ತಿಂಗಳಿಗೆ ಅಪ್ಪನ ಮನೆ ಸೇರ್ಬಿಟ್ಟಿತ್ತು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆ ಮಾತುಗಳನ್ನು ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ ಕಣ್ರಿ.
ಸಂಸ್ಕಾರವೇ ಇಲ್ಲ ಅಂದಮೇಲೆ ಅವರು ಡಿಗ್ರಿ ಮೇಲೆ ಡಿಗ್ರಿ ತಗೊಂಡ್ರು ನೀರಿನ ಮೇಲೆ ಹೋಮ ಮಾಡ್ದಂಗಲ್ವಾ? ಹಾಗೆ ಮುಖ್ಯವಾದ ಮತ್ತೊಂದು ವಿಚಾರ ಅಂದರೆ ನಮ್ಮ ಮನೆಯಲ್ಲಿರೋ ಹಿರಿ ಜೀವಗಳನ್ನ ಮನಸ್ಸು ನೋಯಿಸದ ಹಾಗೆ ನೋಡ್ಕೋಬೇಕು. ಯಾಕಂದರೆ ಮುಂದೆ ನಮಗೂ ವಯಸ್ಸಾಗುತ್ತಲ್ವಾ, ನಾವು ಮುಂದೊಂದು ದಿನ ಅತ್ತೆ ಮಾವ ಆಗ್ತೀವಿ ಅನ್ನೋ ಸಣ್ಣ ಪರಿಜ್ಞಾನ ನಮ್ಮಲ್ಲಿರಲಿ ಸ್ನೇಹಿತರೆ. ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳು ಮರೆಯಾಗ್ತಿವೆ. ದೊಡ್ಡವರಾದ ನಮ್ಗಳಲ್ಲೇ ಮಾನವೀಯ ಮೌಲ್ಯಗಳ ಗುಣಗಳು ಮರೆಯಾಗ್ತಿವೆ. ಇನ್ನು ಆ ಮಕ್ಕಳಲ್ಲಿ ಎಲ್ಲಿಂದ ಬರಬೇಕು ಹೇಳಿ? ಅದಕ್ಕೆ ಸ್ನೇಹಿತರೆ ಹೇಳೋದು, ಮೊದಲು ದೊಡ್ಡವರಾದ ನಾವು ಸಂಸ್ಕಾರ ಕಲಿತು ಮಕ್ಕಳನ್ನು ಸಂಸ್ಕಾರಯುತರನ್ನಾಗಿ ಮಾಡುವುದರ ಜೊತೆಗೆ ಮಾನವೀಯ ಮೌಲ್ಯಗಳ ಅರಿವನ್ನು ತಿಳಿಸಿ ಅವರ ವರ್ತನೆಯನ್ನು ಬದಲಾವಣೆ ಮಾಡೋಣ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.